ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಪೂಜೆ ಮಾಡಿದ್ದೆ ಮತ್ತು ಹೆರಳಿಕಾಯಿ ಚಿತ್ರನ್ನ ಮಾಡಿದ್ದೆ. ಅದನ್ನು ನಾನು ಹೇಗೆ ಮಾಡ್ತೀನಿ ತೋರಿಸ್ತೀನಿ. ಮೊದಲಿಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ದಪ್ಪದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿನ, ಅದೇ ಎಳ್ಳಿಕಾಯಿ, ಒಂದು ಎಳ್ಳಿಕಾಯಿ ತೊಗೊಂಡಿದ್ದೀನಿ. ಸಣ್ಣದಿತ್ತದು, ಅದಕ್ಕೆ ಒಂದು ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ, ಇದೇನು ಖಾರ ಇಲ್ಲ, ಅದಕ್ಕೆ ನಾಲ್ಕೈದು ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬೆಳ್ಳುಳ್ಳಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡ್ಡಿ ಕರಿಬೇವು, ಸ್ವಲ್ಪ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿರ್ತೀನಿ ನಾನು ಮೊದಲೇ. ಬಾಣಲೆಗೆ ಸ್ಟವ್ ಹಚ್ಬಿಟ್ಟು ಬಾಣಲೆಗೆ ಎಣ್ಣೆ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಬಿಸಿ ಆಗಿದ ತಕ್ಷಣ ಕಡಲೆ ಬೀಜ ನಾನು ಮೊದಲೇ ಕರ್ದಿಟ್ಕೋತೀನಿ. ಆವಾಗ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಕ್ರಿಸ್ಪಿಯಾಗಿರುತ್ತೆ. ಗೊಜ್ಜಲ್ಲೇ ಬಿಟ್ಬಿಟ್ರೆ ಮೆತ್ತ ಮೆತ್ತಗಿರುತ್ತೆ, ತಿನ್ನೋಕ್ಕಾಗಲ್ಲ. ಈ ಟೆಂಪಲಲ್ಲೆಲ್ಲ ಪ್ರಸಾದ ಕೊಡ್ತಾರಲ್ಲ, ಆ ಥರ ಮಾಡ್ತಿದ್ದೀನಿ ನಾನು ಚಿತ್ರಾನ್ನ. ಒಂದು ಸಲ ಟ್ರೈ ಮಾಡಿ ನೋಡಿ, ಹೋಟೆಲ್ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೀವು ಹೇಗೆ ಮಾಡ್ತೀರೋ ಗೊತ್ತಿಲ್ಲ, ನಾನು ಮಾಡೋದು ಹೀಗೆ. ಕಡಲೆ ಬೀಜ ಕರಿದ್ಬಿಟ್ಟು ಎತ್ತಿಟ್ಕೋತೀನಿ. ಅದೇ ಎಣ್ಣೆಗೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೋತೀನಿ. ಅದು ಸಿಡ್ದಿದ ತಕ್ಷಣ ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ಕೋತೀನಿ. ಕಡಲೆಬೇಳೆನ ಹುರ್ಕೋಬೇಕು, ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಅದು ಕ್ರಿಸ್ಪಿಯಾಗಿದ್ರೆ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗುತ್ತೆ, ಫ್ರೈ ಆಗಲಿ. ಆಮೇಲೆ ನಾವು ಉಳ್ದಿದ್ದನ್ನು ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಕೆಂಪಗಾಗಿದೆ, ಬೇಗನೆ ಆಗಿಬಿಡುತ್ತೆ. ಎಣ್ಣೆ ಕಾಯ್ದಿರುತ್ತಲ್ಲ, ಬೇಗ ಆಗಿಬಿಡುತ್ತೆ. ಕಡಲೆಬೇಳೆ ಆಗಿದ ತಕ್ಷಣ ಕ್ಲೀನಾಗಿ ಫ್ರೈ ಆಗಬೇಕು ಕಡಲೆಬೇಳೆ ಮತ್ತು ಇದು ಫ್ರೈ ಆಗಿದ ತಕ್ಷಣ ಒಂದು ಬೆಳ್ಳುಳ್ಳಿ ಕ್ರಷ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು, ಅದನ್ನು ಹಾಕ್ಕೋತೀನಿ ಒಗ್ಗರಣೆಗೆ. ಅದು ಮತ್ತು ಹಸಿಮೆಣ್ಸಿನ್ಕಾಯಿ ಇದೆರಡನ್ನೂ ಸ್ವಲ್ಪ ಎಣ್ಣೇಲಿ ಬಾಡಿಸ್ಕೊತೀನಿ. ಅದಾದಮೇಲೆ ಮಿಕ್ಕಿದ್ದು ಹಾಕ್ಕೋತೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಬಾಡಿಸ್ಕೊವಾಗ ಫ್ಲೇವರ್ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿದು. ಆಮೇಲೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಹಸಿ ಕರಿಬೇವು ತುಂಬ ಚೆನ್ನಾಗಿರುತ್ತೆ. ಅದು ನಮ್ಮ ಪಾಟಿಂದದ್ದು ಚೆನ್ನಾಗಿತ್ತು, ನಾಟಿ ಕರಿಬೇವು. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೋತೀನಿ. ಅರಿಶಿನ ಪುಡಿ ಹಾಕ್ಕೊಂಡ್ರೆ, ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಹಳದಿ ಕಲರ್ ಆದರೆ ತಿನ್ನೋಕ್ಕಾಗಲ್ಲ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಈರುಳ್ಳಿನೂ ಜಾಸ್ತಿ ಬೇಯಿಸ್ಬಾರ್ದು, ಅದು ಮೆತ್ತಗಾದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ನೋಡಿ, ಈಗ ಈರುಳ್ಳಿ ಬೆಂದಿದೆ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕೋತೀನಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಈರುಳ್ಳಿ, ಅದಕ್ಕೆ ರುಚಿನೂ ಚೆನ್ನಾಗಿರುತ್ತೆ ಈರುಳ್ಳಿಗೆ ಉಪ್ಪು. ನಾವು ಅನ್ನ ಮಾಡಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಅನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಅದು ಇದು ಗೊಜ್ಜಾಗಿದ ತಕ್ಷಣ ಕಲ್ಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಬಿಸಿ ಅನ್ನ ಗೊಜ್ಜು ಎರಡೂ ಚೆನ್ನಾಗಿರುತ್ತೆ ಅಂತ ಈಗ ಉಪ್ಪು ಹಾಕಿದ ತಕ್ಷಣ ಮಿಕ್ಸ್ ಮಾಡ್ಕೊತೀನಿ, ಸ್ವಲ್ಪ ಬೇಯಿಸ್ಕೊತೀನಿ. ಈರುಳ್ಳಿ ಒಂಚೂರು ಕ್ರಿಸ್ಪ್ ಆಗಬೇಕು, ತುಂಬ ಬೆಂದ್ರೂ ಚೆನ್ನಾಗಿರಲ್ಲ. ಅದು ಬೇಯ್ತಾ ಇರಲಿ ಸೈಡಲ್ಲಿ. ಅನ್ನ ನೋಡ್ತೀನಿ, ಕುಕ್ಕರಲ್ಲಿ ಮಾಡಿಟ್ಕೊಂಡಿದ್ದೆ ನಾನು. ಈಗ ಅನ್ನ ಸ್ವಲ್ಪ ತಣ್ಣಗಾಗಲಿ, ತುಂಬ ಬಿಸಿ ಇದ್ದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಅಂತ. ನೋಡಿ, ನೋಡ್ತಾ ಇರ್ಬೋದು, ನನಗೆ ಬೇರೆ ಒಂದು ಸಣ್ಣ ಬೌಲಿಗೆ ಹಾಕ್ಕೋತಾ ಇದ್ದೀನಿ ಕಲಿಸ್ಕೊಳ್ಳೋಕ್ಕೆ. ನೀವು ಒಂದು ಸಲ ಟ್ರೈ ಮಾಡಿ. ಇದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೇಗಿದೆ, ಹೇಗೆ ಬರ್ತಿದೆ ವಿಡಿಯೋ ಅದನ್ನಾದರೂ ಹೇಳಿ, ಕಮೆಂಟ್ ಮಾಡಿ. ಗೊಜ್ಜು ಆಯಿತು, ಸ್ವಲ್ಪ ಅದನ್ನು ಸ್ವಲ್ಪ ಬೆಂದರೆ ಆಗುತ್ತೆ. ಸಣ್ಣ ಸಿಮ್ ಮಾಡಿಟ್ಟಿದ್ದೀನಿ, ಜೋರು ಹೈ ಫ್ಲೇಮ್ ಮಾಡಿದ್ರೆ ಸೀದೋಗ್ಬಿಡುತ್ತೆ ಅಂತ. ಆಯಿತು, ತೆಗೆದಿಟ್ಕೊಳ್ಳೋ ಹಾಗೆ ಕಾಫಿನೂ ಮಾಡ್ಕೊಂಬಿಡ್ತೀನಿ. ಟೈಮ್ ಆಯಿತು, 8 ಗಂಟೆಗೆ ನಾನು ರೆಡಿ ಇರಬೇಕು, ಬಾಕ್ಸು ತೊಗೊಂಡು ರೆಡಿ ಆಗಬೇಕು ಲ್ಯಾಬಿಗೆ. ನೋಡಿ, ಅನ್ನನೂ ಸ್ವಲ್ಪ ತಣ್ಣಗಾಗಿದೆ. ಈಗ ಗೊಜ್ಜು ಮತ್ತು ಇದು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂದರೆ ಎಲ್ಲ ಗೊಜ್ಜಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಲ್ಲ, ಅನ್ನಕ್ಕೇ ಕಲಿಸ್ಕೋತೀನಿ. ಅಂದರೆ ಕಡಲೆ ಬೀಜ ಎಲ್ಲ ಅನ್ನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಹೋಟೆಲ್ ಸ್ಟೈಲ್ ಇದು, ನಮ್ಮ ತಂದೆಯವ್ರದ್ದು ಹೋಟೆಲ್ ಇತ್ತು ಮೊದಲು, ಅದೇ ಸ್ಟೈಲ್ ಇದು. ನೋಡಿ, ಅನ್ನಕ್ಕೇ ನಾನು ಮಿಕ್ಸ್ ಮಾಡ್ಕೊತೀನಿ. ಅನ್ನ ಇವಾಗ ತಣ್ಣಗಾಗಿದೆ, ಅದಕ್ಕೇ ಸ್ವಲ್ಪ ತೆಂಗಿನಕಾಯಿ, ಅದಕ್ಕೆ ಹಸಿ ತೆಂಗಿನಕಾಯಿ ಅದಕ್ಕೆ ಹಾಕೋತಿದ್ದೀನಿ. ಡೈರೆಕ್ಟ್ ಗೊಜ್ಜಿಗೆ ನಾನು ಹಾಕ್ಕೊಳ್ಳಲ್ಲ, ಅನ್ನಕ್ಕೇ ಹಾಕ್ಕೊಂಡು ಕಲ್ಸ್ಕೊತೀನಿ. ಎಷ್ಟು ಬೇಕೋ ಅಷ್ಟು ಗೊಜ್ಜು ಬೇಕಾದರೆ ನೆಕ್ಸ್ಟ್ ಡೇನೂ ಯೂಸ್ ಮಾಡ್ಬೋದು ನಾವು, ಕಾಯಿ ಕೊತ್ತಂಬರಿ ಏನೂ ಹಾಕಲಿಲ್ಲ ಅಂದರೆ. ಆ ಥರ ನೋಡಿ, ಕೊತ್ತಂಬರಿ ಮತ್ತು ತೆಂಗಿನಕಾಯಿ, ಕರ್ದಿಟ್ಕೊಂಡಿದ್ದು ಕಡಲೆ ಬೀಜ ಇದೆಲ್ಲ ಹಾಕ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಹೇರಳೆಕಾಯಿಯು ಅಷ್ಟೇ, ನಾನು ಇದಕ್ಕೆ ಹಾಕೋತೀನಿ ಗೊಜ್ಜು. ಹೇರಳೆಕಾಯಿ ಹುಳಿ ನಿಂಬೆಹಣ್ಣಾದರೂ ಇದೇ ಥರ ಮಾಡ್ಕೋಬೇಕು ನಾವು, ಆವಾಗಲೇ ಚೆನ್ನಾಗಿರೋದು. ಅದು ಹುಳಿ ಎಲ್ಲ ಇದಕ್ಕೆ ಡೈರೆಕ್ಟ್ ಅನ್ನಕ್ಕೆ ಹಿಡ್ದಿರುತ್ತೆ. ಒಂದು ಹಾಕೋತೀನಿ ಸಣ್ಣದು, ಅದರಲ್ಲಿ ಏನು ರಸ ಇರಲಿಲ್ಲ, ಕಡಿಮೆ ಇತ್ತು. ಹಾಗಾಗಿ ನಾನು ಒಂದು ಪೂರ್ತಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಟೇಸ್ಟು, ನಂಗೆ ತುಂಬ ಇಷ್ಟ ಹೇರಳೆಕಾಯಿ ಚಿತ್ರನ್ನ. ಪಿತ್ತಕ್ಕೆಲ್ಲ ತುಂಬ ಒಳ್ಳೆಯದು, ತಿನ್ಬೇಕು. ಸಿಟ್ರಿಕ್ ಇದು ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನಿಂಬೆಹಣ್ಣಿಗಿಂತ ಹೇರಳೆಕಾಯಿ ವಿಶೇಷ, ಹಾಗಾಗಿ ಅದನ್ನು ಮಾಡ್ಕೋತಾ ಇರ್ತೀನಿ, ಚೆನ್ನಾಗಿರ್ತದೆ. ಇದ್ರಲ್ಲಿ ಮಸಾಲ ಜ್ಯೂಸ್ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನಂಗೆ ಶೀತ ಆಗಿತ್ತಲ್ಲ, ಅದಕ್ಕೆ ನಾನು ಮಾಡ್ಕೊಂಡಿರಲಿಲ್ಲ. ಹೇರಳೆಕಾಯಿ ಹಾಕಿದ್ಮೇಲೆ ಗೊಜ್ಜು ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿ ಕಡಲೆಬೇಳೆ ಇದೆಲ್ಲ ಒಗ್ಗರಣೆ ಹಾಕಿ ಅದನ್ನು ಹಾಕ್ಕೊಂಡು ಕೈಯಲ್ಲೇ ಕಲಿಸ್ಕೊತೀನಿ. ಸ್ಪೂನಲ್ಲಿ ಅಷ್ಟು ನನಗೆ ಸರಿ ಅನಿಸಲ್ಲ, ಹಾಗಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಕಲಸಿಟ್ಕೊಂಡಿದ್ದೀನಿ, ಈಗ ರೆಡಿ ಆಯಿತು. ಕಾಫಿ ಒಂದು ಮಾಡ್ಕೊಂಡು ಲಂಚ್ ಬಾಕ್ಸು ರೆಡಿ ಮಾಡಿಕೊಂಡೆ, ಲಂಚ್ ಬಾಕ್ಸಿಗೆ ಹಾಕ್ಕೊಂಬಿಟ್ಟೆ, ಟೈಮ್ ಆಗುತ್ತೆ ಅಂತ. ಕಾಫಿನೂ ಮಾಡಿಟ್ಕೊಂಡೆ. ಕಾಫಿ ಮತ್ತು ಇದು ಮಾಡಿಟ್ಕೊಂಡು ರೆಡಿ ಆದೆ. ನಾನು ಹೊರಡಬೇಕು, ಟೈಮ್ ಆಗುತ್ತೆ.
ಇದು ಲಾಸ್ಟಲ್ಲಿ ಒಂದು ನಂದು ಗಾರ್ಡನ್ ವ್ಯೂ ಹಾಕಿದ್ದೀನಿ, ಮಾರ್ನಿಂಗ್ ವ್ಯೂ. ನಿನ್ನೆ ನೈಟ್ ಮಳೆ ಬಂದಿತ್ತು, ಬೆಳಗ್ಗೆ ಟೈಮ್ ಹೇಗಿರುತ್ತೆ ಅಂತ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನನ್ನ ಮೊದಲನೇ ಪ್ರಯತ್ನ, ಹೇಗಿದೆ ಅಂತ ಹೇಳಿ, ಸರಿಯಾಗಿದೆಯಾ ಅದನ್ನಾದರೂ ಹೇಳಿ, ಹೇಗಂತ ಗೊತ್ತಾಗಬೇಕಲ್ವ ನನಗೆ. ಓಕೆನಾ, ಈಗೆಲ್ಲ ಲಂಚ್ ಬ್ಯಾಗಿಗೆ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಟೈಮ್ ಆಯ್ತಾಗಲೇ 8 ಗಂಟೆ 5 ನಿಮಿಷ ಆಗೋಯ್ತು. ಪೇಷಂಟ್ ಬಂದು ಕಾಯ್ತಿರ್ತಾರೆ, ಹಾಗಾಗಿ ಹೊರಡ್ಬೇಕು ನಾನು. ಓಕೆ, ಬಾಯ್. ಒಂದ್ಸಲ ನೋಡಿಬಿಟ್ಟು ಹೇಳಿ. ಇಷ್ಟೋ ತನಕ ವೀಡಿಯೋ ನೋಡಿದ್ದಕ್ಕೆ ತುಂಬ thanks. Last ಒಂದು ಗಾರ್ಡನ್ ವೀಡಿಯೋ ಒಂದು ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು, ಲೈಕ್ ಮಾಡಿ. Thank you.